ಬಹಳ ಸಮಯದ ಹಿಂದೆ ವಿಜಯನಗರ ಗ್ರಾಮದಲ್ಲಿ ವಿಕ್ರಂ ತನ್ನ ಮುದುಕ ತಂದೆಯೊಂದಿಗೆ ಒಂದು ಸಣ್ಣ ಗುಡಿಸಲಿನಲ್ಲಿ ವಾಸಿಸುತ್ತಿದ್ದನು. ವಿಕ್ರಂನ ತಾಯಿಯು ಕೆಲವು ವರ್ಷಗಳ ಹಿಂದೆ ರೋಗದಿಂದ ನಿಧನರಾಗಿದ್ದರು. ಅಂದಿನಿಂದ ವಿಕ್ರಂ ತನ್ನ ತಂದೆಯೊಂದಿಗೆ ಏಕಾಂಗಿಯಾಗಿ ವಾಸಿಸುತ್ತಿದ್ದನು. ವಿಕ್ರಂ ಬಹಳ ಸೋಮಾರಿಯಾದ ಹುಡುಗನಾಗಿದ್ದನು. ಅವನು ದಿನವಿಡೀ ತನ್ನ ಕೋಣೆಯಲ್ಲಿ ಮಲಗಿರುತ್ತಿದ್ದನು ಮತ್ತು ಯಾವುದೇ ಕೆಲಸ ಮಾಡುತ್ತಿರಲಿಲ್ಲ. ಮನೆಯ ಎಲ್ಲ ಖರ್ಚು ವೆಚ್ಚಗಳನ್ನು ಅವನ ತಂದೆಯೇ ಭರಿಸುತ್ತಿದ್ದರು. ಅವರು ದಿನವಿಡೀ ಇತರರ ಜಮೀನುಗಳಲ್ಲಿ ಕೆಲಸ ಮಾಡುತ್ತಿದ್ದರು. ಆದರೆ ಈಗ ಅವರೂ ಮುದುಕರಾಗಿದ್ದರು. ಈಗ ಅವರಿಂದ ಹೆಚ್ಚು ಕೆಲಸ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಒಂದು ದಿನ ವಿಕ್ರಮ್ನ ತಂದೆ ಕೆಲಸ ಮುಗಿಸಿ ಮನೆಗೆ ಮರಳುತ್ತಾರೆ ಮತ್ತು ವಿಕ್ರಮ್ ಇನ್ನೂ ಮಲಗಿರುವುದನ್ನು ನೋಡುತ್ತಾರೆ.
ಅರೆ ಎದ್ದೇಳು ಸೋಮಾರಿ, ಇನ್ನೂ ಎಷ್ಟು ಮಲಗುವೆ? ಇಷ್ಟು ಸೋಮಾರಿಯಾಗಿರಬಹುದೇ? ನಿನ್ನ ತಾಯಿ ಹೋದ ನಂತರ ಈ ಮನೆಯ ಎಲ್ಲ ಖರ್ಚನ್ನು ನಾನೇ ನಾನೇ ನಡೆಸುತ್ತಿದ್ದೇನೆ. ಇಷ್ಟು ದೊಡ್ಡವನಾಗಿ ದಿನವಿಡೀ ಮನೆಯಲ್ಲಿ ಮಲಗಿರುತ್ತೀಯಾ? ಎದ್ದೇಳು, ಕನಿಷ್ಠ ಮನೆಯನ್ನು ಸ್ವಚ್ಛಗೊಳಿಸು.
ಅರೆ ತಂದೆ, ನೀವು ಬೆಳಿಗ್ಗೆಯೇ ನನ್ನನ್ನು ವಿಶ್ರಾಂತಿ ತೆಗೆದುಕೊಳ್ಳಲು ಬಿಡುವುದಿಲ್ಲವೇ?
ಅರೆ ಮೂರ್ಖ, ಈಗ ಮಧ್ಯಾಹ್ನ ಎರಡು ಗಂಟೆಯಾಗಿದೆ. ನಾನು ಊಟಕ್ಕೆ ಮನೆಗೆ ಬಂದಿದ್ದೇನೆ ಮತ್ತು ನೀನು ಹೇಳುತ್ತಿರುವೆ ಬೆಳಿಗ್ಗೆ ಈಗ ಆಗಿದೆ ಎಂದು.
ತಂದೆ, ನೀವು ನೇರವಾಗಿ ಯಾಕೆ ಹೇಳುವುದಿಲ್ಲ ನನಗೆ ನೀವು ಬೇಸರಗೊಂಡಿದ್ದೀರಿ ಎಂದು?
ಅಂತಹ ಮಾತಲ್ಲ ಮಗನೇ, ನಾನು ಬಯಸುವುದು ನೀನು ಬಹಳ ಶ್ರಮಿಯಾದ ವ್ಯಕ್ತಿಯಾಗಬೇಕೆಂದು. ಊರಿನ ಎಲ್ಲರೂ ನಿನ್ನನ್ನು ಗೌರವಿಸಬೇಕು.
ಸರಿ ತಂದೆ, ನಾನು ಇಂದೇ ಯಾವುದಾದರೂ ಕೆಲಸ ಹುಡುಕುತ್ತೇನೆ.
ಎದ್ದೇಳು, ತಯಾರಾಗು, ಊಟ ಮಾಡು.
ಇಷ್ಟು ಹೇಳಿ ವಿಕ್ರಮ್ ಮನೆಯಿಂದ ಹೊರಡುತ್ತಾನೆ. ದಾರಿಯಲ್ಲಿ ಒಬ್ಬ ಊರಿನವನು ಕಾಣಿಸಿಕೊಳ್ಳುತ್ತಾನೆ. ವಿಕ್ರಮ್ ಅನ್ನು ನೋಡಿ ಆ ವ್ಯಕ್ತಿ ಹೇಳುತ್ತಾನೆ.
ಅರೆ, ಏನ್ ವಿಕ್ರಮಣ್ಣ, ಇಂದಿಷ್ಟು ಬೆಳಿಗ್ಗೆ ಎದ್ದಿದ್ದೀಯಾ? ಇಷ್ಟು ಬೆಳಿಗ್ಗೆ ಎದ್ದು ಊರಿನಲ್ಲಿ ತಿರುಗಾಡಿದ್ರೆ ಆರೋಗ್ಯ ಹಾಳಾಗುತ್ತದಲ್ವೇ?
ನಿನಗೇನ್ ಸಂಬಂಧ? ನನ್ನ ಇಷ್ಟ ಬೇಗ ಎದ್ರು ತಡವಾಗಿ ಎದ್ರು ನೀನು ನಿನ್ನ ಕೆಲಸಕ್ಕೆ ಗಮನ ಕೊಡು.
ಏನು ಹೇಳಿದೆ? ಮನಸ್ಸಾದಾಗ ಎದ್ದರೆ ಲಜ್ಜೆ ಇಲ್ಲವೇ? ನಿನ್ನ ಮುದುಕ ತಂದೆ ಇತರರ ಜಮೀನಿನಲ್ಲಿ ಕೂಲಿಯಾಳಾಗಿ ಕೆಲಸ ಮಾಡಿ ನಿನ್ನ ಹೊಟ್ಟೆ ತುಂಬಿಸುತ್ತಿದ್ದಾರೆ. ನಿನಗೆ ಸ್ವಲ್ಪವೂ ನಾಚಿಕೆ ಆಗದಿಲ್ಲವೇ? ಮುದುಕ ವಯಸ್ಸಿನಲ್ಲಿ ಇಷ್ಟು ಕೆಲಸ ಮಾಡಿಸುತ್ತಿದ್ದೀಯಾ?
ಈ ಎಲ್ಲ ಮಾತುಗಳನ್ನು ಕೇಳಿ ವಿಕ್ರಮ್ಗೆ ಬಹಳ ಕೋಪ ಬರುತ್ತದೆ ಮತ್ತು ಅವನ ಮಾತುಗಳನ್ನು ಕಡೆಗಣಿಸಿ ಅಲ್ಲಿಂದ ಹೋಗುತ್ತಾನೆ.
ಅವನು ಕಾಡಿಗೆ ಹೋಗಿ ಒಂದು ಮರದ ಕೆಳಗೆ ಕುಳಿತುಕೊಳ್ಳುತ್ತಾನೆ.
ಗೊತ್ತಿಲ್ಲ, ಅಶೋಕ ಏನು ತಿಳ್ಕೊಂಡಿದ್ದಾನೆ ನನಗೆ ನನ್ನ ಜೊತೆ ತಮಾಷೆ ಮಾಡುವುದನ್ನು ಬಿಡುವುದಿಲ್ಲ. ಆದರೆ ನಾನೂ ಒಂದು ದಿನ ಇವರಿಗೆ ಬಹಳ ದೊಡ್ಡ ಕೆಲಸ ಮಾಡಿ ತೋರಿಸುತ್ತೇನೆ. ನಂತರ ಯಾರು ನನ್ನ ಬಗ್ಗೆ ಏನು ಹೇಳುತ್ತಾರೆ ನೋಡೋಣ. ಈಗ ನನಗೆ ಬಹಳ ಆಯಾಸವಿದೆ. ನಾನು ಒಂದು ಕೆಲಸ ಮಾಡುತ್ತೇನೆ. ಸ್ವಲ್ಪ ಹೊತ್ತು ಇಲ್ಲಿ ಮರದ ನೆರಳಲ್ಲಿ ಮಲಗುತ್ತೇನೆ.
ಇಷ್ಟು ಹೇಳಿ ವಿಕ್ರಮ್ ಅಲ್ಲಿಯೇ ಮಲಗುತ್ತಾನೆ. ಆಗ ಇನ್ನೊಂದು ಊರಿನ ಪಂಡಿತ್ ಶಿವರಾಮ್ ಅಲ್ಲಿಂದ ಹಾದು ಹೋಗುತ್ತಿದ್ದರು.
ಏನು ಮೂರ್ಖ ಮನುಷ್ಯ, ಕೆಲಸ ಮಾಡುವ ಬದಲು ಇಲ್ಲಿ ಆರಾಮಾಗಿ ಮಲಗಿದ್ದೀಯ. ನಿನಗೆ ಯಾವುದೇ ಕೆಲಸವಿಲ್ಲವೇ?
ಪಂಡಿತರ ಮಾತು ಕೇಳಿ ವಿಕ್ರಮ್ನ ಕಣ್ಣು ತೆರೆಯುತ್ತೆ ಮತ್ತು ಅವನು ಎದ್ದು ಹೇಳುತ್ತಾನೆ.
ಅರೆ ಪಂಡಿತರೇ, ನಿಮಗೆ ಏನು ತೊಂದರೆ? ನೀವು ನನ್ನನ್ನು ಶಾಂತಿಯಿಂದ ಮಲಗಲು ಯಾಕೆ ಬಿಡುವುದಿಲ್ಲ?
ನಾನು ಬಹಳ ದಿನಗಳಿಂದ ನೋಡುತ್ತಿದ್ದೇನೆ, ನೀನು ಪ್ರತಿದಿನ ಇಲ್ಲಿಗೆ ಬಂದು ಮಲಗುತ್ತೀಯ. ಇನ್ನೂ ಸಮಯವಿದೆ, ಸುಧಾರಿಸಿಕೋ. ಆಪತ್ತು ನಿನ್ನ ತಲೆಯ ಮೇಲೆ ಬರಲಿದೆ.
ಯಾವ ಆಪತ್ತು ಪಂಡಿತರೇ? ನೀವು ಇಲ್ಲಿಂದ ಹೋಗಿ, ನನ್ನನ್ನು ಶಾಂತಿಯಿಂದ ಮಲಗಲು ಬಿಡಿ.
ನಾನು ನನ್ನ ಜೀವನದಲ್ಲಿ ನಿನ್ನಷ್ಟು ಸೋಮಾರಿ ವ್ಯಕ್ತಿಯನ್ನು ಎಂದೂ ನೋಡಿಲ್ಲ. ಯಾವುದಾದ್ರೂ ಕೆಲಸ ಹುಡುಕುವ ಬದಲು ನೀನು ಪ್ರತಿದಿನ ಇಲ್ಲಿಗೆ ಬಂದು ಮಲಗುತ್ತೀಯ.
ಅರೇ ಇಲ್ಲ ಇಲ್ಲ, ನೀವೇನು ಹೇಳುತ್ತಿದ್ದೀರಿ? ನಾನು ಊರಿನಲ್ಲಿ ಕೆಲಸ ಹುಡುಕಲು ಹೊರಟಿದ್ದೆ. ಆದರೆ ಊರಿನ ಒಬ್ಬ ವ್ಯಕ್ತಿ ನನ್ನ ಮನಸ್ಸು ಕೆಡಿಸಿದ. ಆದ್ದರಿಂದ ಇಲ್ಲಿ ಕುಳಿತು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳುಕೊಳ್ಳುತ್ತಿದ್ದೇನೆ.
ಅರೆ ಸೋಮಾರಿ, ಕೆಲಸ ಹುಡುಕಲು ಹೊರಟಿದ್ದೆ, ಆದರೆ ಮನಸ್ಸು ಮಾಡದೆ ಇಲ್ಲಿ ಮರದ ಕೆಳಗೆ ಬಂದು ಕೂತಿದ್ದೀಯಾ ಎಂದು ಯಾಕೆ ಹೇಳುವುದಿಲ್ಲ? ಆದರೆ ನಿನ್ನೊಂದಿಗೆ ಮಾತಾಡಿ ನಾನು ನನ್ನ ಸಮಯವನ್ನು ಯಾಕೆ ವ್ಯರ್ಥ ಮಾಡುತ್ತಿದ್ದೇನೆ? ನನಗೆ ಇನ್ನೂ ಮುಖ್ಯ ಕೆಲಸಗಳಿವೆ.
ಇಷ್ಟು ಹೇಳಿ ಪಂಡಿತ್ ಅಲ್ಲಿಂದ ಹೋಗುತ್ತಾರೆ. ಅವರು ಬಹಳ ವಿದ್ವಾಂಸ ಪಂಡಿತರಾಗಿದ್ದರು. ಆದರೆ ವಿಕ್ರಮ್ ಮೇಲೆ ಅವರ ಮಾತುಗಳಿಗೆ ಯಾವುದೇ ಪ್ರಭಾವ ಬೀರುತ್ತಿರಲಿಲ್ಲ ಮತ್ತು ಅವನು ಮತ್ತೆ ಮಲಗುತ್ತಾನೆ. ಕಣ್ಣು ಮಿಟುಕಿಸುವಷ್ಟರಲ್ಲಿ ಸಂಜೆಯಾಗುತ್ತದೆ ಮತ್ತು ವಿಕ್ರಮ್ ಮನೆಗೆ ಹೋಗುತ್ತಾನೆ.
ಇಂದು ನಿನಗೆ ಯಾವುದೇ ಕೆಲಸ ಸಿಗಲಿಲ್ಲವೇ?
ಅಪ್ಪೋ, ನಾನ್ ಕೆಲ್ಸ ಹುಡುಕಲು ಹೊರಟಿದ್ದೆ. ಆದರೆ ಊರಿನ ಅಶೋಕ ನನ್ನ ಮನಸ್ಸು ಕೆಡಿಸಿದ. ಆದ್ದರಿಂದ ಇಂದು ನನಗೆ ಯಾವುದೇ ಕೆಲಸ ಸಿಗಲಿಲ್ಲ.
ಮಗನೇ, ನೀನು ಪ್ರತಿದಿನ ಯಾವುದಾದರೂ ಕಾರಣ ಹೇಳುತ್ತೀಯ. ಇತರರ ಮಾತಿನಿಂದ ಏನಾಗುತ್ತದೆ? ನೀನು ಕೆಲಸ ಹುಡುಕಿದ್ದರೆ ನಿನಗೆ ಖಂಡಿತ ಸಿಕ್ಕಿರುತ್ತಿತ್ತು.
ಅಪ್ಪ, ನೀವು ಏನು ಹೇಳಲು ಬಯಸುತ್ತಿದ್ದೀರಿ? ನಾನು ನಿಜವಾಗಿಯೂ ಕೆಲಸ ಹುಡುಕಲು ಪ್ರಯತ್ನಿಸಿದಿದ್ದೆ. ಆದರೆ ಅವನು ಅನಾವಶ್ಯಕ ಮಾತುಗಳನ್ನಾಡಿ ನನ್ನ ಮನಸ್ಸು ಕೆಡಿಸಿದೆ. ನೀವು ಚಿಂತಿಸಬೇಡಿ, ನಾನು ನಾಳೆ ಮತ್ತೆ ಹೋಗಿ ಯಾವುದಾದರೂ ಕೆಲಸ ಖಂಡಿತ ಹುಡುಕುತ್ತೇನೆ.
ಮರುದಿನ ಬೆಳಿಗ್ಗೆ ಊಟ ಮಾಡಿ ವಿಕ್ರಮ್ ಕೆಲಸ ಹುಡುಕಲು ಹೊರಡುತ್ತಾನೆ ಮತ್ತು ಯಥಾಪ್ರಕಾರ ಕಾಡಿನಲ್ಲಿ ಆ ಮರದ ಕೆಳಗೆ ಮಲಗುತ್ತಾನೆ. ಅವನ ತಂದೆ ಆಯಾಸಗೊಂಡಿದ್ದರು. ಈಗ ನಿಧಾನವಾಗಿ ಅವರ ಆರೋಗ್ಯವೂ ಹದಗೆಡುತ್ತಿತ್ತು. ಒಂದು ದಿನ ವಿಕ್ರಮ್ ಎದ್ದು ನೋಡಿದಾಗ ಅವನ ತಂದೆ ಇನ್ನೂ ಮಲಗಿದ್ದರು.
ಅರೆ ಅಪ್ಪ, ನೀವಿನ್ನೂ ಮಲಗಿದ್ದೀರಾ? ನೀವ್ಯಾವಾಗಲೂ ನನ್ನನ್ನು ಬೇಗ ಎದ್ದೇಳು ಎಂದು ಹೇಳುತ್ತೀರಿ ಮತ್ತು ಇಂದು ನೀವೇ ಇಷ್ಟು ತಡವಾಗಿ ಮಲಗಿದ್ದೀರಿ. ಇಂದು ನೀವು ಊಟವನ್ನೂ ಮಾಡಿಲ್ಲ. ನಾನು ಖಾಲಿ ಹೊಟ್ಟೆಯಲ್ಲಿ ಕೆಲಸ ಹುಡುಕುವುದಾದರೂ ಹೇಗೆ? ಅಪ್ಪ, ಎದ್ದೇಳಿ. ನನ್ನ ಮಾತು ಕೇಳುತ್ತಿದ್ದೀರಾ?
ಅರೆ ವಿಕ್ರಮ್ ಮಗನೇ, ಇಂದು ನನ್ನ ಆರೋಗ್ಯ ಸ್ವಲ್ಪ ಹೆಚ್ಚು ಕೆಟ್ಟಿದೆ. ನೀನು ಒಂದು ಕೆಲಸ ಮಾಡು, ಹೊರಗೆ ಏನಾದರೂ ತಿನ್ನು. ಯಾಕೆಂದರೆ ಮಗನೇ, ನನ್ನಲ್ಲಿ ಇಂದು ಊಟ ಮಾಡುವಷ್ಟು ಶಕ್ತಿಯೇ ಇಲ್ಲ.
ಅಪ್ಪ, ನೀವು ಹೀಗೆ ಯಾಕೆ ಹೇಳುತ್ತಿದ್ದೀರಿ? ನಿಮ್ಮ ಆರೋಗ್ಯ ಹೆಚ್ಚು ಕೆಟ್ಟಿದೆಯೇ?
ಇಷ್ಟು ಹೇಳಿ ವಿಕ್ರಮ್ ತನ್ನ ತಂದೆಯ ತಲೆಯ ಮೇಲೆ ಕೈಯಿಟ್ಟಾಗ ಅವರ ದೇಹ ಜ್ವರದಿಂದ ಬೆಂದಿರುವುದು ಗೊತ್ತಾಗುತ್ತದೆ.
ಅಪ್ಪ, ನಿಮಗೆ ಬಹಳ ಜ್ವರವಿದೆ. ನಿಮ್ಮ ದೇಹವೆಲ್ಲ ಬಿಸಿಯಾಗಿದೆ.
ಇಲ್ಲ ಮಗನೇ, ನನಗೆ ಸ್ವಲ್ಪ ಜ್ವರವಿದೆ. ಒಂದೆರಡು ದಿನದಲ್ಲಿ ಸರಿಯಾಗುತ್ತದೆ. ನೀನು ನನ್ನ ಚಿಂತೆ ಮಾಡಬೇಡ.
ಇಲ್ಲ ಅಪ್ಪ, ನಿಮಗೆ ಹೆಚ್ಚು ಜ್ವರವಿದೆ. ನೀವು ನನ್ನೊಂದಿಗೆ ಈಗಲೇ ಡಾಕ್ಟರ್ ಬಳಿ ಹೋಗೋಣ.
ವಿಕ್ರಮ್ ತಕ್ಷಣ ತನ್ನ ತಂದೆಯನ್ನು ಊರಿನ ಒಬ್ಬ ಡಾಕ್ಟರ್ ಬಳಿ ಕರೆದೊಯ್ಯುತ್ತಾನೆ. ಡಾಕ್ಟರ್ ರಾಮೇಶ್ ಚೆನ್ನಾಗಿ ಪರೀಕ್ಷಿಸಿ ವಿಕ್ರಮ್ಗೆ ಹೇಳುತ್ತಾರೆ.
ವಿಕ್ರಮ್, ನಿನ್ನ ತಂದೆಯ ಆರೋಗ್ಯ ಬಹಳ ಕೆಟ್ಟಿದೆ. ಅವರ ಕಿಡ್ನಿಯಲ್ಲಿ ಸೋಂಕಿದೆ, ಆದ್ದರಿಂದ ಅವರ ಸ್ಥಿತಿ ಹೆಚ್ಚು ಗಂಭೀರವಾಗಿದೆ. ತಕ್ಷಣ ಅವರ ಶಸ್ತ್ರಚಿಕಿತ್ಸೆ ಮಾಡಬೇಕು. ಇಲ್ಲದಿದ್ದರೆ ನಿನ್ನ ತಂದೆ ಸರಿಯಾಗುವುದಿಲ್ಲ.
ಆದರೆ ಡಾಕ್ಟರ್ ಸಾಹೇಬ್ರೆ, ಶಸ್ತ್ರಚಿಕಿತ್ಸೆಗೆ ಬಹಳ ಹಣ ಬೇಕಲ್ಲವೇ?
ಹೌದು, ಅದಕ್ಕೆ ನೀನು ಆಸ್ಪತ್ರೆಯಲ್ಲಿ ಅರವತ್ತು ಸಾವಿರ ಜಮಾ ಮಾಡಬೇಕು.
ಸರಿ ಡಾಕ್ಟರ್ ಸಾಹೇಬ್ರೆ, ನೀವು ನನಗೆ ಕೆಲವು ದಿನಗಳ ಸಮಯ ಕೊಡಿ. ನಾನು ಪೂರ್ತಿ ಹಣ ಜಮಾ ಮಾಡುತ್ತೇನೆ.
ಸರಿ ವಿಕ್ರಮ್, ನಾನು ನಿನಗೆ ಅಲ್ಲಿಯವರೆಗೆ ಕೆಲವು ಔಷಧಗಳನ್ನು ಕೊಡುತ್ತೇನೆ. ಅವುಗಳನ್ನು ನಿನ್ನ ತಂದೆಗೆ ಕೊಡು. ಅವರಿಗೆ ಸ್ವಲ್ಪ ಆರಾಮ್ ಸಿಗುತ್ತದೆ.
ವಿಕ್ರಮ್ ತನ್ನ ತಂದೆಯನ್ನು ಮನೆಗೆ ಕರೆದೊಯ್ಯುತ್ತಾನೆ. ಆದರೆ ಈಗ ಅವನ ಸೋಮಾರಿತನಕ್ಕೆ ಅವನಿಗೆ ಬಹಳ ಕೋಪ ಬರುತ್ತಿತ್ತು. ವಿಕ್ರಮ್ ಸೋಮಾರಿಯಾಗಿದ್ದರೂ ತನ್ನ ತಂದೆಯನ್ನು ಬಹಳ ಪ್ರೀತಿಸುತ್ತಿದ್ದನು. ತಾಯಿಯ ನಿಧನದ ನಂತರ ಅವನ ತಂದೆಯೇ ಅವನ ಆಸರೆಯಾಗಿದ್ದರು. ಈಗ ಅವನು ತನ್ನ ತಂದೆಯನ್ನೂ ಕಳೆದುಕೊಳ್ಳಲು ಬಯಸುತ್ತಿರಲಿಲ್ಲ. ಆ ರಾತ್ರಿ ಊಟವನ್ನು ವಿಕ್ರಮ್ನೇ ಮಾಡಿದನು. ಪ್ರತಿದಿನ ಯಾವುದೇ ಚಿಂತೆಯಿಲ್ಲದೆ ಮಲಗುತ್ತಿದ್ದ ವಿಕ್ರಮ್ಗೆ ಆ ರಾತ್ರಿ ಕಣ್ಣಲ್ಲಿ ನಿದ್ ನಿದ್ರೆಯೇ ಇರಲಿಲ್ಲ. ಅವನ ತಂದೆಯ ಚಿಂತೆ ಅವನನ್ನು ತಿನ್ನುತ್ತಿತ್ತು.
ಇದೆಲ್ಲ ನನ್ನ ನಿರ್ಲಕ್ಷ್ಯದಿಂದ ಆಗುತ್ತಿದೆ. ತಾಯಿಯ ನಿಧನದ ನಂತರ ನಾನು ತಂದೆಯ ಭುಜದ ಮೇಲೆ ಇಷ್ಟು ಹೊರೆ ಹಾಕಿರಲಿಲ್ಲವಾದರೆ ಇಂದು ಅವರ ಈ ಸ್ಥಿತಿ ನನ್ನಿಂದಲೇ.
ಆದರೆ ಈಗ ನಾನು ಏನು ಮಾಡಲಿ? ಇಷ್ಟು ಹಣ ಎಲ್ಲಿಂದ ತರಲಿ? ತಂದೆಯ ಶಸ್ತ್ರಚಿಕಿತ್ಸೆ ಆಗದಿದ್ದರೆ ತಾಯಿಯಂತೆ ಅವರೂ ನನ್ನನ್ನು ಬಿಟ್ಟು ಹೋಗುತ್ತಾರೆ. ಇಲ್ಲ ಇಲ್ಲ, ನಾನು ಹೀಗಾಗಲು ಬಿಡುವುದಿಲ್ಲ. ಏನಾದರೂ ಮಾಡಿ ತ್ವರಿತವಾಗಿ ಪೂರ್ತಿ ಹಣ ಜಮಾ ಮಾಡಬೇಕು.
ವಿಕ್ರಮ್ ರಾತ್ರಿಯಿಡೀ ಈ ಚಿಂತೆಯಲ್ಲಿ ಮುಳುಗಿದ್ದನು. ಬೆಳಿಗ್ಗೆಯಾದೊಡನೆ ಅವನು ಊರಿನ ಮುಖ್ಯಸ್ಥರದ ಮನೆಗೆ ಹೋದನು.
ಏನು ವಿಷಯ ವಿಕ್ರಮ್? ನೀನು ಇಷ್ಟು ಬೆಳಿಗ್ಗೆಯೇ ಇಲ್ಲಿಗೆ ಹೇಗೆ? ಇಷ್ಟು ಬೆಳಿಗ್ಗೆ ನಿನ್ನ ನಿದ್ರೆ ಹೇಗೆ ತೆರೆಯಿತು?
ನನಗೆ ನಿಮ್ಮ ಸಹಾಯ ಬೇಕು. ನನ್ನ ತಂದೆಯ ಆರೋಗ್ಯ ಬಹಳ ಕೆಟ್ಟಿದೆ. ಆದ್ದರಿಂದ ನನಗೆ ಸ್ವಲ್ಪ ಹಣದ ಅಗತ್ಯವಿದೆ.
ಸರಿ ಸರಿ, ನೀನು ಬೆಳಿಗ್ಗೆಯೇ ನನ್ನ ಬಳಿ ಹಣ ಕೇಳಲು ಬಂದಿದ್ದೀಯಾ?
ಮುಖ್ಯಸ್ಥರೇ, ಡಾಕ್ಟರ್ ಹೇಳಿದ್ದಾರೆ ಶಸ್ತ್ರಚಿಕಿತ್ಸೆ ಆಗದಿದ್ದರೆ ಅವರ ಪ್ರಾಣಕ್ಕೆ ಅಪಾಯವಿದೆ. ನೀವು ನನಗೆ ಕೆಲವು ಹಣ ಸಾಲವಾಗಿ ಕೊಡಿ. ನಾನು ದಿನರಾತ್ರಿ ಕೆಲಸ ಮಾಡಿ ನಿಮ್ಮ ಎಲ್ಲ ಹಣ ತೀರಿಸುತ್ತೇನೆ.
ಶ್ರಮ, ಅದು ನೀನು. ಹೋಗು, ಯಾರನ್ನು ಮೂರ್ಖ ಮಾಡುತ್ತಿದ್ದೀಯಾ? ಇದು ಒಂದಲ್ಲ ಒಂದು ದಿನ ಆಗಿಯೇ ಆಗುತ್ತಿತ್ತು. ರಾಮನಾಥ್ ನಿನ್ನಂತಹ ಮಗನನ್ನು ಇಷ್ಟು ದಿನ ಪೋಷಿಸುತ್ತಿದ್ದರು, ಮನೆಯಲ್ಲಿ ಕುಳಿತು ತಿನ್ನಿಸುತ್ತಿದ್ದರು. ಮುದುಕ ವಯಸ್ಸಿನಲ್ಲಿ ಇಷ್ಟು ಕೆಲಸ ಮಾಡಿದರೆ.
ಮುಖ್ಯಸ್ಥರು ವಿಕ್ರಮ್ಗೆ ಹಣ ಕೊಡಲು ಸ್ಪಷ್ಟವಾಗಿ ನಿರಾಕರಿಸಿದರು. ನಂತರ ವಿಕ್ರಮ್ ಊರಿನ ಒಬ್ಬ ಸೇಠ್ ಬಳಿ ಹೋದನು. ಆ ಸೇಠ್ ಊರಿನ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿದ್ದನು. ಅವನ ಬಳಿ ಬಹಳ ಜಮೀನುಗಳಿದ್ದವು. ಊರಿನ ಪ್ರತಿಯೊಬ್ಬರೂ ವಿಕ್ರಮ್ನ ಅಭ್ಯಾಸಗಳ ಬಗ್ಗೆ ಪರಿಚಿತರಾಗಿದ್ದರು. ವಿಕ್ರಮನ್ನು ನೋಡುತ್ತಲೇ ಸೇಠ್ ಮೋಹನ್ ಹೇಳಿದನು.
ಅರೆ ವಿಕ್ರಮ್, ಇಂದು ನೀನು ಇಷ್ಟು ಬೇಗ ಇಲ್ಲಿಗೆ ಹೇಗೆ?
ಸೇಠ್ಜಿ, ನನಗೆ ನಿಮ್ಮ ಸಹಾಯ ಬೇಕು. ನನ್ನ ತಂದೆಯ ಆರೋಗ್ಯ ಬಹಳ ಕೆಟ್ಟಿದೆ. ಆದ್ದರಿಂದ ನನಗೆ ಕೆಲವು ಹಣದ ಅಗತ್ಯವಿದೆ. ಸೇಠ್ಜಿ, ಡಾಕ್ಟರ್ ಹೇಳಿದ್ದಾರೆ ಶಸ್ತ್ರಚಿಕಿತ್ಸೆ ಆಗದಿದ್ದರೆ ಅವರ ಪ್ರಾಣಕ್ಕೆ ಅಪಾಯವಿದೆ. ನೀವು ನನಗೆ ಕೆಲವು ಹಣ ಸಾಲವಾಗಿ ಕೊಡಿ. ನಾನು ದಿನರಾತ್ರಿ ಕೆಲಸ ಮಾಡಿ ನಿಮ್ಮ ಎಲ್ಲ ಹಣ ತೀರಿಸುತ್ತೇನೆ. ದಯವಿಟ್ಟು ನನ್ನ ಸಹಾಯ ಮಾಡಿ. ಬದಲಿಗೆ ನೀವು ನಿಮ್ಮ ಜಮೀನುಗಳಲ್ಲಿ ಎಷ್ಟು ವರ್ಷಗಳಾದರೂ ಕೆಲಸ ಮಾಡಿಸಿ, ನಾನು ಮಾಡಲು ಸಿದ್ಧನಿದ್ದೇನೆ.
ಅರೆ, ನಿನಗ್ ಬೆಳಿಗ್ಗೆಯೇ ಮೂರ್ಖ ಮಾಡಲು ಯಾರೂ ಸಿಗಲಿಲ್ವೇ? ನಿನ್ನನ್ನು ಈ ಊರಿನವರೆಲ್ಲ ತಿಳಿದಿದ್ದಾರೆ. ಪ್ರತಿದಿನ ತಂದೆಗೆ ಹೇಳಿ ಹೊರಡುತ್ತೀಯ, ಕೆಲಸ ಹುಡುಕಲು ಹೋಗುತ್ತೇನೆ ಎಂದು, ಮತ್ತು ದಿನವಿಡೀ ಕಾಡಿನಲ್ಲಿ ಮಲಗಿರುತ್ತೀಯ. ನೀನು ತಿಂದು ನಿನ್ನ ತಟ್ಟೆಯನ್ನು ತೊಳೆಯುವುದಿಲ್ಲ. ಜಮೀನುಗಳಲ್ಲಿ ಏನು ಕೆಲಸ ಮಾಡುವೆ?
ಸೇಠ್ನ ಮಾತುಗಳನ್ನು ಕೇಳಿ ವಿಕ್ರಮ್ಗೆ ತನ್ನ ಅಭ್ಯಾಸಗಳ ಬಗ್ಗೆ ಬಹಳ ಪಶ್ಚಾತ್ತಾಪವಾಗುತ್ತದೆ ಮತ್ತು ಅವನು ನಿರಾಶೆಯಿಂದ ಅಲ್ಲಿಂದ ಹೋಗುತ್ತಾನೆ. ಇಂದು ವಿಕ್ರಮ್ ಆ ಮರದ ಕೆಳಗೆ ಕುಳಿತಿದ್ದನು. ಆದರೆ ಇಂದು ಅವನ ಮುಖದಲ್ಲಿ ದುಃಖವಿತ್ತು, ಕಣ್ಣುಗಳಲ್ಲಿ ಪಶ್ಚಾತ್ತಾಪದ ಕಣ್ಣೀರಿತ್ತು.
ಹೇ ಭಗವಂತ, ನನ್ನನ್ನು ಕ್ಷಮಿಸಿ. ನಾನು ಇಷ್ಟು ಸೋಮಾರಿತನ ಮಾಡಬಾರದಿತ್ತು. ಇಂದು ನನ್ನ ತಪ್ಪಿನ ಅರಿವಾಗಿದೆ. ನನ್ನ ಸೋಮಾರಿತನದಿಂದ ಊರಿನಲ್ಲಿ ಯಾರೂ ನನಗೆ ಕೆಲಸ ಕೊಡಲು ಸಿದ್ಧರಿಲ್ಲ.
ಮತ್ತು ತಂದೆಯ ಆರೋಗ್ಯ ಇಷ್ಟು ಕೆಟ್ಟಿದೆ. ಆದರೆ ಈಗ ನಾನು ಏನು ಮಾಡಲಿ? ಹೇ ಭಗವಂತ, ನನ್ನ ಸಹಾಯ ಮಾಡಿ. ತಂದೆ ಸರಿಯಾಗಿ ಹೇಳಿದ್ದರು. ನನ್ನ ಈ ಸೋಮಾರಿತನದಿಂದ ನಾನು ಬಹಳ ದೊಡ್ಡ ಆಪತ್ತಿನಲ್ಲಿ ಸಿಲುಕುತ್ತೇನೆ. ನನಗೆ ಯಾವುದಾದರೂ ದಾರಿ ತೋರಿಸಿ ಭಗವಂತ.
ಆಗ ಆ ದಿನ ಅವನಿಗೆ ಬುದ್ಧಿವಾದ ನೀಡಿದ್ದ ಪಂಡಿತ್ ಮತ್ತೆ ಆ ದಾರಿಯಲ್ಲಿ ಹೋಗುತ್ತಿದ್ದರು. ಅವರು ವಿಕ್ರಮ್ ಅಳುತ್ತಿರುವುದನ್ನು ನೋಡಿ ಅಲ್ಲಿಯೇ ನಿಂತು ಹೇಳಿದರು.
ನಾನು ನಿನಗೆ ಹೇಳಿದ್ದೆಯಲ್ಲ, ನಿನ್ನ ತಲೆಯ ಮೇಲೆ ಬಹಳ ದೊಡ್ಡ ಆಪತ್ತು ಬರಲಿದೆ ಮತ್ತು ನೀನು ನನ್ನ ಮಾತನ್ನು ತಮಾಷೆ ಎಂದು ತಿಳಿದಿದ್ದೆ.
ನೀವು ಸರಿ ಹೇಳಿದ್ದೀರಿ ಪಂಡಿತರೇ, ನನ್ನನ್ನು ಕ್ಷಮಿಸಿ. ನಾನು ನಿಜವಾಗಿಯೂ ಬಹಳ ದೊಡ್ಡ ಆಪತ್ತಿನಲ್ಲಿ ಸಿಲುಕಿದ್ದೇನೆ. ನನ್ನ ತಂದೆಯ ಆರೋಗ್ಯ ಬಹಳ ಕೆಟ್ಟಿದೆ ಮತ್ತು ಊರಿನಲ್ಲಿ ಪ್ರತಿಯೊಬ್ಬರೂ ನನ್ನನ್ನ ಸಹಾಯ ಮಾಡಲು ನಿರಾಕರಿಸಿದ್ದಾರೆ.
ನೋಡು ನನ್ನ ಮಗುವೆ, ಈ ಜಗತ್ತಿನಲ್ಲಿ ಯಾರೂ ಯಾರ ಸಹಾಯ ಮಾಡುವುದಿಲ್ಲ ಮತ್ತು ನಿನ್ನ ಸಹಾಯ ಯಾರೂ ಮಾಮಾಡದೇ ಇರುವುದಕ್ಕೆ ಕಾರಣ ನೀನು ಬಹಳ ದೊಡ್ಡ ಸೋಮಾರಿ. ಅವರಿಗೆ ಭಯ ಅವರ ಹಣ ಏನಾಗುತ್ತದೆ ಎಂದು. ಇಂದು ನೀನು ಕೆಲಸ ಮಾಡುತ್ತಿದ್ದರೆ ನಿನಗೆ ಯಾರ ಬಳಿಯೂ ಕೈ ಚಾಚಬೇಕಾಗಿರಲಿಲ್ಲ.
ನೀವು ಸರಿ ಹೇಳಿದ್ದೀರಿ, ಆದರೆ ನನ್ನ ತಪ್ಪಿಗೆ ಬಹಳ ಪಶ್ಚಾತ್ತಾಪವಾಗುತ್ತಿದೆ. ನಾನು ತಂದೆಯನ್ನು ಕಳೆದುಕೊಳ್ಳಲು ಬಯಸುವುದಿಲ್ಲ. ಅವರು ಎಂದೂ ನನಗೆ ತಾಯಿಯ ಕೊರತೆ ಅನುಭವಿಸಲು ಬಿಡಲಿಲ್ಲ.
ಪಂಡಿತರು ವಿಕ್ರಂಗೆ ನಿಜವಾಗಿಯೂ ತನ್ನ ತಪ್ಪಿಗೆ ಪಶ್ಚಾತ್ತಾಪವಿದೆ ಮತ್ತು ಅವನು ತನ್ನ ತಪ್ಪನ್ನು ಸರಿಪಡಿಸಲು ಬಯಸುತ್ತಿದ್ದಾನೆ ಎಂದು ನೋಡಿದರು. ಆದ್ದರಿಂದ ಪಂಡಿತರು ಒಂದು ಸಣ್ಣ ಚೀಲವನ್ನು ತೆಗೆದು ವಿಕ್ರಂಗೆ ಕೊಡುತ್ತಾ ಹೇಳಿದರು.
ವಿಕ್ರಮ್, ಈ ಚೀಲದಲ್ಲಿ ಜಾದೂಯಿ ಭಸ್ಮವಿದೆ. ಈ ಭಸ್ಮವನ್ನು ನೀನು ಯಾವಾಗಲೂ ನಿನ್ನ ಬಳಿ ಇಟ್ಟುಕೋ. ಇದರಿಂದ ನಿನ್ನ ಎಲ್ಲ ಸೋಮಾರಿತನ ದೂರವಾಗುತ್ತದೆ ಮತ್ತು ನಿನ್ನಲ್ಲಿ ಶಕ್ತಿ ಬರುತ್ತದೆ. ನೀನು ದಿನರಾತ್ರಿ ಕೆಲಸ ಮಾಡಿ ನಿನ್ನ ತಂದೆಯ ಚಿಕಿತ್ಸೆಗೆ ಬಹಳ ಬೇಗ ಹಣ ಸಂಗ್ರಹಿಸುತ್ತೀಯ.
ಪಂಡಿತರೇ, ಇದು ನಿಜವಾಗಿಯೂ ಸಾಧ್ಯವೇ? ನೀವು ನನಗೆ ಸಹಾಯ ಮಾಡಿದ್ದೀರಿ. ದಯವಿಟ್ಟು ನನಗೆ ಹೇಳಿ, ನಾನು ಯಾವ ಕೆಲಸ ಮಾಡಲಿ ಅದರಿಂದ ಹಣ ಸಂಗ್ರಹಿಸಬಲ್ಲೆ? ಯಾಕೆಂದರೆ ಈ ಊರಿನಲ್ಲಿ ನನಗೆ ಯಾರೂ ಕೆಲಸ ಕೊಡುವುದಿಲ್ಲ.
ಅದೆಲ್ಲ ನೀನು ಈ ಭಸ್ಮದ ಮೇಲೆ ಬಿಟ್ಟುಬಿಡು. ಇದನ್ನು ನಿನ್ನ ಬಳಿ ಇಟ್ಟುಕೋ, ನಿನಗೆ ದಾರಿ ತಾನಾಗಿಯೇ ಸಿಗುತ್ತದೆ. ಉದಾಹರಣೆಗೆ, ಈಗ ನೀನು ಕಾಡಿನಲ್ಲಿ ಇದ್ದೀಯ. ನಿನಗೆ ಬಹಳ ಸಾಲು ಕಟ್ಟಿಗೆಗಳು ಸಿಗುತ್ತವೆ ಮತ್ತು ಅವುಗಳನ್ನು ಮಾರಾಟ ಮಾಡಿ ಕೆಲವು ಹಣ ಸಿಗುತ್ತದೆ.
ವಿಕ್ರಮ್ ಆ ಭಸ್ಮವನ್ನು ತನ್ನ ಬಳಿ ಇಟ್ಟುಕೊಂಡನು ಮತ್ತು ಪಂಡಿತರು ಮುಗುಳ್ನಗೆಯೊಂದಿಗೆ ಅಲ್ಲಿಂದ ಹೋದರು. ಪಂಡಿತರ ಹೇಳಿದಂತೆ ವಿಕ್ರಮ್ ಕಟ್ಟಿಗೆಗಳನ್ನು ಸಂಗ್ರಹಿಸಲು ಶುರು ಮಾಡಿದನು ಮತ್ತು ಸ್ವಲ್ಪ ಸಮಯದಲ್ಲೇ ಅವನು ಬಹಳ ಕಟ್ಟಿಗೆಗಳನ್ನು ಸಂಗ್ರಹಿಸಿದನು.
ಅರೆ ವಾ, ನಾನು ಎಷ್ಟು ಕಟ್ಟಿಗೆಗಳನ್ನು ಸಂಗ್ರಹಿಸಿದ್ದೇನೆ! ನಿಜವಾಗಿಯೂ ಈ ಭಸ್ಮ ಜಾದೂಯಿಯೇ. ಇದರಿಂದ ನನ್ನ ದೇಹಕ್ಕೆ ಚುರುಕುತನ ಬಂದಿದೆ.
ಇಷ್ಟು ಹೇಳಿ ವಿಕ್ರಮ್ ಎಲ್ಲ ಕಟ್ಟಿಗೆಗಳನ್ನು ತೆಗೆದುಕೊಂಡು ಊರಿಗೆ ಹೋದನು ಮತ್ತು ಅವನ ಎಲ್ಲ ಕಟ್ಟಿಗೆಗಳು ಮಾರಾಟವಾದವು. ಸಂಜೆ ಮನೆಗೆ ಬಂದು ಹಣ ಎಣಿಸಿದಾಗ ಇಂದು ಕಟ್ಟಿಗೆ ಮಾರಿ ಅವನಿಗೆ ಪೂರ್ತಿ ಐದು ಸಾವಿರ ಸಿಕ್ಕಿತು.
ಹೀಗೆಯೇ ನಾನು ಬಹಳ ಬೇಗ ಇನ್ನೂ ಐವತ್ತೈದು ಸಾವಿರ ಸಂಗ್ರಹಿಸುತ್ತೇನೆ. ಈಗ ನಾಳೆಯಿಂದ ನಾನು ಎರಡರಷ್ಟು ಕೆಲಸ ಮಾಡುತ್ತೇನೆ. ತಂದೆಯ ಚಿಕಿತ್ಸೆ ಬೇಗನೆ ಆಗಲಿ.
ಮರುದಿನ ಬೆಳಗ್ಗೆಯೇ ವಿಕ್ರಮ್ ಕಾಡಿನಿಂದ ಕಟ್ಟಿಗೆಗಳನ್ನು ತಂದು ಊರಿಗೆ ಬಂದನು. ಹೀಗೆ ವಿಕ್ರಮ್ ದಿನರಾತ್ರಾತ್ರಿ ಕೆಲಸ ಮಾಡುತ್ತಿರುವುದನ್ನು ನೋಡಿ ಊರಿನವರು ಆಶ್ಚರ್ಯಚಕಿತರಾದರು.
ಅರೇ ಅಣ್ಣ, ಈ ದಿನಗಳಲ್ಲಿ ವಿಕ್ರಮ್ ದಿನರಾತ್ರಿ ಕೆಲಸದಲ್ಲೇ ತೊಡಗಿರುತ್ತಾನೆ. ಬೆಳಿಗ್ಗೆಯಿಂದ ಸಂಜೆಯವರೆಗೆ ಕಾಡಿನಲ್ಲಿ ಇರುತ್ತಾನೆ. ಇದರ ಹಿಂದೆ ಏನೋ ವಿಷಯವಿದೆ. ಯಾರಿಗೂ ಏನೋ ಆಗಿದೆ.
ಅರೆ ಇಲ್ಲ ಅಣ್ಣ, ಕೆಲವು ದಿನಗಳ ಹಿಂದೆ ನಾವು ಮಾತಾಡಿದೆವು. ಆಗ ಅವನು ಕೋಪಗೊಂಡಿದ್ದ.
ದಿನರಾತ್ರಿ ಕೆಲಸ ಮಾಡಿ ಒಂದು ವಾರದಲ್ಲೇ ವಿಕ್ರಮ್ ಐವತ್ತು ಸಾವಿರ ಸಂಗ್ರಹಿಸಿದ್ದನು.
ಈಶ್ವರನ ಕೃಪೆಯಿಂದ ಐವತ್ತು ಸಾವಿರ ಸಂಗ್ರಹಿಸಿದ್ದೇನೆ. ಆದರೆ ಈಗ ನನಗೆ ಇನ್ನೂ ಹತ್ತು ಸಾವಿರ ಬೇಕು. ನಾನು ಬೇಗನೆ ಈ ಹಣವನ್ನೂ ಸಂಗ್ರಹಿಸಬೇಕು. ನನ್ನ ಬಳಿ ಹೆಚ್ಚು ಸಮಯವಿಲ್ಲ.
ವಿಕ್ರಮ್ ತನ್ನ ತಂದೆಯ ಬಳಿ ಹೋಗಿ ನೋಡಿದಾಗ ಅವರ ಸ್ಥಿತಿ ಹಿಂದಿನಕ್ಕಿಂತ ಹೆಚ್ಚು ಕೆಟ್ಟಿತ್ತು.
ನಾಳೆಯೇ ಸೇಠ್ಜಿ ಬಳಿ ಮತ್ತೆ ಹೋಗಿ ಕೆಲಸ ಕೇಳುತ್ತೇನೆ. ಬಹುಶಃ ಈ ಬಾರಿ ಅವರು ನನಗೆ ಕೆಲಸ ಕೊಡಬಹುದು.
ಮರುದಿನ ವಿಕ್ರಮ್ ಮತ್ತೆ ಸೇಠ್ ಬಳಿ ಹೋದನು.
ಸೇಠ್ಜಿ, ಆ ದಿನ ನೀವು ನನ್ನನ್ನು ಸೋಮಾರಿ ಎಂದು ಕಳುಹಿಸಿದ್ದೀರಿ. ಆದರೆ ನಾನು ಪೂರ್ಣ ಶ್ರಮದಿಂದ ಐವತ್ತು ಸಾವಿರ ಸಂಗ್ರಹಿಸಿದ್ದೇನೆ. ಈಗ ಕೇವಲ ಹತ್ತು ಸಾವಿರ ಕೊರತೆಯಿದೆ. ದಯವಿಟ್ಟು ನನ್ನ ತಂದೆಯ ಪ್ರಾಣಕ್ಕಾಗಿ ನನಗೆ ಕೆಲಸ ಕೊಡಿ. ಅವರ ಆರೋಗ್ಯ ಹದಗೆಡುತ್ತಿದೆ. ನಾನು ದಿನರಾತ್ರಿ ಕೆಲಸ ಮಾಡುತ್ತೇನೆ ಸೇಠ್ಜಿ. ದಯವಿಟ್ಟು ನನ್ನನ್ನು ಕೆಲಸಕ್ಕೆ ಇರಿಸಿ.
ಸರಿ ಸರಿ ವಿಕ್ರಮ್, ನಾನು ನಿನಗೆ ಹಣ ಕೊಡುತ್ತೇನೆ. ಆದರೆ ನನ್ನ ಒಂದು ಷರತ್ತು. ನೀನು ನನ್ನ ಜಮೀನುಗಳನ್ನು ಉಳುಮೆ ಮಾಡಬೇಕು. ಒಂದು ಸಾವಿರ ಕೊಡುತ್ತೇನೆ. ಒಪ್ಪಿದರೆ ಹೇಳು.
ಸರಿ ಮಾಲೀಕ್, ನಾನು ಈಗಲೇ ಕೆಲಸ ಶುರು ಮಾಡುತ್ತೇನೆ. ನಿಮಗೆ ಬಹಳ ಧನ್ಯವಾದಗಳು ಸೇಠ್ಜಿ.
ತನ್ನ ತಂದೆಯನ್ನು ಉಳಿಸುವ ಆಸೆಯೊಂದಿಗೆ ವಿಕ್ರಮ್ ನೇಗಿಲು ಓಡಿಸಲು ಶುರು ಮಾಡಿದನು. ದಿನವಿಡೀ ವಿಶ್ರಾಂತಿ ಇಲ್ಲದೆ ಅವನು ಜಮೀನುಗಳಲ್ಲಿ ಕೆಲಸ ಮಾಡಿದನು. ಅವನ ಶ್ರಮದ ಬೆವರು ಅವನ ಹೃದಯದಲ್ಲಿ ಪಶ್ಚಾತ್ತಾಪದ ಬೆಂಕಿ ಉರಿಯುತ್ತಿರುವುದಕ್ಕೆ ಸಾಕ್ಷಿಯಾಗಿತ್ತು. ತನ್ನ ತಂದೆಯ ಪ್ರಾಣ ಉಳಿಸುವ ಆಸೆಯೊಂದಿಗೆ ಅವನು ಕೆಲಸ ಮಾಡುತ್ತಿದ್ದನು. ಬೆಳಿಗ್ಗೆಯಿಂದ ಸಂಜೆಯಾಗಿತ್ತು, ಆದರೆ ವಿಕ್ರಮ್ ಇನ್ನೂ ಕೆಲಸ ಮಾಡುತ್ತಿದ್ದನು ಮಾಡುತ್ತಿದ್ದನು. ಮರುದಿನ ಬೆಳಿಗ್ಗೆ ಸೇಠ್ ತನ್ನ ಜಮೀನುಗಳಿಗೆ ಬಂದಾಗ ಅವನು ನೋಡಿದನು, ವಿಕ್ರಮ್ ಇನ್ನೂ ಕೆಲಸ ಮಾಡುತ್ತಿದ್ದಾನೆ. ಅವನು ಉಳುಮೆ ಮಾಡಿರುವುದನ್ನು ನೋಡಿ ಆಶ್ಚರ್ಯಚಕಿತನಾದನು.
ಅರೆ ವಿಕ್ರಮ್, ನೀನ್ ಇಷ್ಟು ಶ್ರಮ ಮಾಡುವೆ ಎಂದು ನಾನು ಯೋಚಿಸಿಯೂ ಇಲ್ಲ.
ನೀನು ವಿಶ್ರಾಂತಿ ಇಲ್ಲದೆ ನನ್ನ ಜಮೀನನ್ನು ಉಳುಮೆ ಮಾಡಿದ್ದೀಯ. ನಿನ್ನ ಕೆಲಸಕ್ಕೆ ನಾನು ಬಹಳ ಸಂತೋಷಪಟ್ಟಿದ್ದೇನೆ. ಇಂದು ನಾನು ನಿನಗೆ ಹದಿನೈದು ಸಾವಿರ ಕೊಡುತ್ತೇನೆ. ಇಂದೇ ನಿನ್ನ ತಂದೆಯ ಚಿಕಿತ್ಸೆ ಮಾಡಿಸು.
ವಿಕ್ರಮ್ ತಕ್ಷಣ ಆ ಹಣವನ್ನು ತೆಗೆದುಕೊಂಡು ಆಸ್ಪತ್ರೆಯಲ್ಲಿ ಡಾಕ್ಟರ್ ಬಳಿ ಜಮಾ ಮಾಡಿ ತನ್ನ ತಂದೆಯ ಚಿಕಿತ್ಸೆ ಮಾಡಿಸಿದನು. ಕೆಲವು ದಿನಗಳ ನಂತರ ವಿಕ್ರಮ್ನ ತಂದೆ ಪೂರ್ಣವಾಗಿ ಹುಷಾರಾದರು.
ಮಗನೇ, ಇಂದು ನಿನ್ನ ಮೇಲೆ ಬಹಳ ಹೆಮ್ಮೆಯಾಗುತ್ತಿದೆ. ಇಂದು ನಿಮ್ಮಿಂದಲೇ ನನ್ನ ಪ್ರಾಣ ಉಳಿದಿದೆ. ಇಂದು ನೀನು ನನಗೆ ಹೊಸ ಜೀವನ ಕೊಟ್ಟಿದ್ದೀಯ.
ಅಪ್ಪ, ನೀವು ಹೀಗೆ ಯಾಕೆ ಮಾತಾಡುತ್ತಿದ್ದೀರಿ? ತಾಯಿಯ ನಿಧನದ ನಂತರ ನೀವೇ ನನ್ನನ್ನು ಸಾಕಿದ್ದೀರಿ.
ರಾಮನಾಥ್ ಹುಷಾರಾದ ನಂತರವೂ ವಿಕ್ರಮ್ ತನ್ನ ಕೆಲಸವನ್ನು ಬಿಟ್ಟಿಲ್ಲ. ಒಂದು ದಿನ ವಿಕ್ರಮ್ ಯಥಾಪ್ರಕಾರ ಕಾಡಿನಲ್ಲಿ ಕಟ್ಟಿಗೆ ಕತ್ತರಿಸುತ್ತಿದ್ದನು. ಆಗ ಅವನ ಹಿಂದೆಯಿಂದ ಒಂದು ಧ್ವನಿ ಕೇಳಿತು.
ಹೇಗಿದ್ದೀಯಾ ವಿಕ್ರಮ್?
ವಿಕ್ರಮ್ ಹಿಂತಿರುಗಿ ನೋಡಿದಾಗ ಅಲ್ಲಿ ಆ ಪಂಡಿತರು ನಿಂತಿದ್ದರು. ಅವರನ್ನು ನೋಡಿ ವಿಕ್ರಮ್ ಬಹಳ ಸಂತೋಷಪಟ್ಟನು.
ಅರೆ ಪಂಡಿತರೇ, ನೀವು ಇಲ್ಲಿ! ನಿಮಗೆ ಬಹಳ ಧನ್ಯವಾದಗಳು. ನಿಮ್ಮ ಆ ಭಸ್ಮದಿಂದ ನನಗೆ ಹೊಸ ಜೀವನ ಸಿಕ್ಕಿತು. ನನ್ನ ತಂದೆಯ ಚಿಕಿತ್ಸೆ ಚೆನ್ನಾಗಿ ಆಯಿತು. ಈಗ ಅವರು ಪೂರ್ಣ ಹುಷಾರಾಗಿದ್ದಾರೆ. ನಿಮ್ಮಿಂದ ಇಂದು ನನ್ನ ಮನೆಯಲ್ಲಿ ಯಾವುದೇ ಕೊರತೆಯಿಲ್ಲ. ನಿಮ್ಮ ಈ ಉಪಕಾರವನ್ನು ನಾನು ಜೀವಮಾನದವರೆಗೂ ಮರೆಯುವುದಿಲ್ಲ. ಬಹಳ ಧನ್ಯವಾದಗಳು.
ಅರೆ ಮಗು ವಿಕ್ರಮ್, ನಾನು ಏನೂ ಮಾಡಿಲ್ಲ. ಆ ಭಸ್ಮ ಕೂಡ ಜಾದೂಯಿಯಲ್ಲ. ನಾನು ಕೇವಲ ನಿನ್ನ ಆತ್ಮವಿಶ್ವಾಸವನ್ನು ಎಚ್ಚರಗೊಳಿಸಲು ಹೇಳಿದ್ದೆ, ಅದು ಜಾದೂಯಿ ಎಂದು. ಆದ್ದರಿಂದ ನೀನು ಅದರ ಸಹಾಯದಿಂದ ಕೆಲಸ ಮಾಡಬಲ್ಲೆ. ಶಕ್ತಿ ಆ ಭಸ್ಮದಲ್ಲಿ ಇಲ್ಲ. ನಿಜವಾದ ಶಕ್ತಿ ನಿನ್ನಲ್ಲಿದೆ. ನಾನು ಕೇವಲ ನಿನ್ನಲ್ಲಿ ಮಲಗಿರುವ ಶ್ರಮಿಯನ್ನು ಎಚ್ಚರಗೊಳಿಸಲು ಬಯಸಿದ್ದೆ. ಆದ್ದರಿಂದ ಹೀಗೆ ಮಾಡಿದೆ. ಆ ಭಸ್ಮ ಕೇವಲ ಬೂದಿಯೇ ಮಗು. ಜಾದೂ ನಿನ್ನಲ್ಲಿತ್ತು. ಅದರ ಮೇಲೆ ನೀನು ಎಂದೂ ನಂಬಿಕೆ ಇಟ್ಟಿರಲಿಲ್ಲ.
ನೀವು ನಿಜವಾಗಿ ಹೇಳುತ್ತಿದ್ದೀರಾ ಪಂಡಿತರೇ? ಅಂದರೆ ಅದು ಯಾವುದೇ ಜಾದೂಯಿ ಭಸ್ಮವಲ್ಲವೇ?
ವಿಕ್ರಮ್ನ ಕಣ್ಣುಗಳಲ್ಲಿ ಹೊಳಪಿತ್ತು, ಆದರೆ ತುಟಿಗಳ ಮೇಲೆ ಮುಗುಳ್ನಗೆ ಇತ್ತು. ಅವನಿಗೆ ಈಗ ಅರ್ಥವಾಗಿತ್ತು, ನಿಜವಾದ ಚಮತ್ಕಾರ ಯಾವುದೇ ವಸ್ತುವಿನಲ್ಲಿ ಇಲ್ಲ, ಬದಲಿಗೆ ಮನುಷ್ಯನ ಶ್ರಮ ಮತ್ತು ಆತ್ಮವಿಶ್ವಾಸದಲ್ಲಿದೆ.